ಬಹಳ ವ್ಯಾಪಕವಾಗಿ ಸಲ್ಲಿರುವಂತಹ ಕಾಕತೀಯ ಅರಸರು ಈ ದೇವಸ್ಥಾನವನ್ನು ಕಟ್ಟಿಸಿದರು ಅನ್ನುವಂಥ ಇತಿಹಾಸ ನಮಗೆ ಸಿಗ್ತಿದೆ. ಕಾಕತೀಯ ಅರಸರು ಅಂದರೆ ವೀರಶೈವ ಅರಸರು. ಅನೇಕ ಸಂತರು ಶರಣರು ಕೂಡ ಈ ಕ್ಷೇತ್ರಕ್ಕೆ ಆಗಮಿಸಿದ್ದಾರೆ. ಅವರೇನು ಕುದುರೆ ತಗೊಂಡು ಬಂದಿಲ್ಲ, ಆನೆ ಮೇಲೆ ತಗೊಂಡು ಬಂದಿಲ್ಲ, ಘೋಡ, ಗಾಡಿ, ಕಾರು, ಬಂಗ್ಲೆ ಇದರ ಮೇಲೆ ಕುತ್ಕೊಂಡು ಬಂದಿಲ್ಲ. ಅವರು ಹೆಂಗೆ ಬಂದಾರ ಅಂದ್ರೆ, ನೀವು ಹೆಂಗೆ ವೆಂಕಟಾಪುರದಿಂದ ನಡ್ಕೋತ ಬಂದಿರೋ ಅವರು ಹಂಗೆ ನಡ್ಕೋತನ ಬಂದಿದ್ದಾರೆ. ಅದಕ್ಕೆ ವೆಂಕಟಾಪುರದಿಂದ ಭೀಮನಕೊಳ್ಳ ಏರಿ ಅಡಕೇಶ್ವರ ಮೂಲಕ ಶ್ರೀಶೈಲಕ್ಕೆ ಬರುವಂಥ ಏನು ದಾರಿ ಅದ ಇಲ್ಲ, ಇದು ಸಾಮಾನ್ಯವಾಗಿರುವಂಥ ದಾರಿ ಅಲ್ಲ, ಅಸಾಮಾನ್ಯವಾಗಿರುವಂಥ ದಾರಿ. ಆ ದಾರಿಯೊಳಗ ಮಲ್ಲಯ್ಯನ ನೆನೆಸ್ಕೋತ ಲಕ್ಷ ಲಕ್ಷ ಭಕ್ತರು ಪ್ರತಿ ವರ್ಷ ಹೆಜ್ಜೆಯನ್ನು ಇಟ್ಕೋತ ಬರ್ತೀರಿ. ಆ ಮಣ್ಣಿನೊಳಗೆ ಎಷ್ಟು ಪುಣ್ಯ ಸೇರ್ಕೊಂಡಿರಬೇಕು ಅನ್ನೋದನ್ನು ನೀವು ಊಹಿಸಬೇಕು. ನೀವಷ್ಟೇ ಅಲ್ಲ, ಸೊಲ್ಲಾಪುರದಿಂದ ಸಿದ್ದರಾಮೇಶ್ವರ ಮಲ್ಲಯ್ಯ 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 ಅಂತ ಅಳ್ಕೋತ ಬಂದ ದಾರಿನೂ ಅದೇ ದಾರಿ, ಅದೇ ದಾರಿ ಮೂಲಕ ಬಂದದ್ದು. ಕೊನೆ ಕಾಲಕ್ಕೆ ಕೊಟ್ಟದ್ದನ್ನು, ಉಟ್ಟದ್ದನ್ನು, ಇಟ್ಟದ್ದನ್ನು ಎಲ್ಲವನ್ನ ಬಿಟ್ಟು ಉಡುತಡಿಯಿಂದ ಕಲ್ಯಾಣಕ್ಕೆ ಹೋಗಿ ಕೊನೆಗೆ ಮಲ್ಲಯ್ಯನೇ ನನ್ನ ಸರ್ವಸ್ವ ಅಂತ ಹೇಳಿ ಚಿಲಿಪಿಲಿ ಎಂದೋದುವ ಗಿಳಿಗಳಿರ ನೀವು ಕಾಣಿರೆ, ಕೊಳನೆ ತಣಿದಾಡುವ ಹಂಸಗಳಿರ ನೀವು ಕಾಣಿರೆ ಅಂತ ಹೇಳಿ ಮಲ್ಲಯ್ಯನನ್ನ ಹುಡುಕೋತ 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 ಅಕ್ಕ ಮಹಾದೇವಿ ನಡೆದು ಬಂದ ದಾರಿನೂ ಅದೇ ದಾರಿ, ಅದೇ ದಾರಿ. ಅಷ್ಟೇ ಅಲ್ಲ, ಬಯಲ ಮೂರ್ತಿ ಅಲ್ಲಮ ಪ್ರಭುಗಳೂ ಕೂಡ ಕೊನೆಗೆ ಬಂದು ಶ್ರೀಶೈಲದಲ್ಲೇ ಬಯಲಾಗ್ತಾರೆ. ಇಲ್ಲಿಗೆ ಬರೋ ತನಕ ಅವ್ರು ನಡೆದು ಬಂದ ದಾರಿನೂ ಅದೇ ದಾರಿ. ಎಂಥ ದಾರಿ ಅದು! ಆತ್ಮಕೂರದಿಂದ ಶ್ರೀಶೈಲ ಸಾಮಾನ್ಯ ದಾರಿ ಅಲ್ಲ. ಆ ದಾರಿಯೊಳಗೆ ನೀವು ನಡೆದು ಬಂದಿರಿ ಅಂದ್ರೆ ನಿಮ್ಮದು ದೊಡ್ಡ ಪುಣ್ಯ. ಆ ಪುಣ್ಯ ಎಂಥದ್ದೈತಿ ನೋಡ್ಬೇಕಂತಲೇ ನಾವು ಹೋದ ವರ್ಷ ನಡ್ಕೊಂತ ಬಂದಿದ್ವಿ.
ಆದ್ರೆ ವ್ಯತ್ಯಾಸ ಏನು ಅಂದ್ರೆ, ನಾವು ನಡ್ಕೋತ ಬರುವಾಗ ಗಿಡಗಳೆಲ್ಲ ಚಿಗುರಿದ್ದು ಹಸಿರು ಹಸಿರು ಕಾಡಿನ ತುಂಬ ಕುಣಿತಾ ಇತ್ತು. ಆದ್ರೆ ನೀವು ನಡ್ಕೋತ ಬರೋದು ಹುಲಿ ಬಿಸಿಲೊಳಗೆ ಬರ್ತೀರಿ, ಇಷ್ಟ ವ್ಯತ್ಯಾಸ. ಯಾಕಂದ್ರೆ ಅವಾಗ ಕಾರ್ತಿಕ ಮಾಸ, ಆ ಸಮಯದಲ್ಲಿ ಮಳೆಗಾಲ ಮುಗಿದು ಹೋಗಿತ್ತು, ಚಳಿಗಾಲ ಬರುವ ಹಂತದಲ್ಲಿತ್ತು. ಆ ಮಧ್ಯದ ಸಮಯದಲ್ಲಿ ನಾವು ಬರ್ತಾ ಇದ್ವಿ. ಹಿಂದೊಮ್ಮೆ ಶಿವರಾತ್ರಿ ಪೂರ್ವದಲ್ಲೂ ಕೂಡ ವೆಂಕಟಾಪುರದಿಂದ ಬಂದ್ವಿ ನಾವು. ಮೊದಲ ಕೇವಲ ವೆಂಕಟಾಪುರದಿಂದ ಶ್ರೀಶೈಲ ತನಕ. ಆದ್ರೆ ಹೋದ ವರ್ಷ ಕಾಡಿನ ಆ ಸೌಂದರ್ಯವನ್ನು ನಾವು ಸವಿಬೇಕು ಅಂತ ಹೇಳಿ ಅಕ್ಕ ಮಹಾದೇವಿ, ಅಲ್ಲಮ ಪ್ರಭು, ಸಿದ್ದರಾಮೇಶ್ವರರು ನಡೆದು ಬಂದ ದಾರಿ ಹೆಂಗಿರಬೇಕು ಅನ್ನೋ ಆನಂದವನ್ನು ಅನುಭವಿಸಬೇಕು ಅಂತ ಹೇಳಿ ಕಾರ್ತಿಕ್ ಮಾಸದೊಳಗೆ ನಡೀತಾ ಬಂದ್ವಿ. ಯಾಕೆ ಈ ದಾರಿಯನ್ನು ಆಯ್ಕೆ ಮಾಡಿಕೊಂಡು ನಡ್ಕೋತ ಬರ್ತಾರ ಅನ್ನುವಂತಹ ಆ ರಹಸ್ಯವನ್ನು ಹೇಳೋದಲ್ಲ, ಅದನ್ನು ಅನುಭವಿಸೇ ಆನಂದಿಸಬೇಕು, ಅನುಭವಿಸೇ ಆನಂದಿಸಬೇಕು. ಇಂತಹ ಶ್ರೇಷ್ಠವಾದ ಶ್ರೀಶೈಲಕ್ಕೆ ಬಹಳ ದೊಡ್ಡ ಇತಿಹಾಸ ಇದೆ. ನಾವೇನು 12ನೇ ಶತಮಾನದ ಕ್ರಾಂತಿ, ವಚನ ಕ್ರಾಂತಿ, ಮಹಾನ್ ದೊಡ್ಡ ಚಳುವಳಿ ಅಂತ ಹೇಳ್ತೀವಿ. ನಮ್ಮ ಕರ್ಬಂಟಾಳದ ಶ್ರೀಗಳವರು ಹೇಳಿದರು, ಮಹಂತೇಶ್ ಬಿರಾದರ್ ಅವರು ಕೂಡ ಹೇಳಿದರು, ವಚನ ಸಾಹಿತ್ಯ ಬಹಳ ದೊಡ್ಡ ಸಾಹಿತ್ಯ ಅಂತ ಹೇಳಿ. 12ನೇ ಶತಮಾನದ ಕ್ರಾಂತಿ ಬಹಳ ದೊಡ್ಡ ಕ್ರಾಂತಿ. ಆ ಕ್ರಾಂತಿಗಳಲ್ಲಿ ಎರಡು ತೆರನಾಗಿರುವಂತಹ ಒಂದು ಸಂಘಟನೆಗಳು, ಹೋರಾಟಗಳು ನಡೀತವೆ. ಒಂದು ಸಾಮಾಜಿಕ ಕ್ರಾಂತಿ ಆದರೆ ಮತ್ತೊಂದು ಆಧ್ಯಾತ್ಮಿಕವಾಗಿರುವಂತಹ ಕ್ರಾಂತಿ. ಸಾಮಾಜಿಕ ಕ್ರಾಂತಿಗೆ ಬಸವಣ್ಣನವರು ನೇತೃತ್ವವನ್ನು ವಹಿಸಿಕೊಂಡಿದ್ರೆ, ಆಧ್ಯಾತ್ಮಿಕ ಕ್ರಾಂತಿಗೆ ಅಲ್ಲಮ ಪ್ರಭುಗಳೇ ನೇತೃತ್ವವನ್ನು ವಹಿಸಿಕೊಂಡಿದ್ದರು. ಅಂತೇನೆ ತಮ್ಮ ಜ್ಞಾನದ ದಿವ್ಯವಾದ ದೃಷ್ಟಿಯಿಂದ ಎಲ್ಲ ಶರಣರನ್ನ ಹೊರಗಲ್ಲಿಗೆ ಹಚ್ಚಿ ನೋಡುವಂತಹ ಶಕ್ತಿ ಯಾರಲ್ಲಿತ್ತು ಅಂದ್ರೆ ಅದು ಅಲ್ಲಮ ಪ್ರಭುದೇವರಲ್ಲಿ ಇತ್ತು. ಅಲ್ಲಮ ಪ್ರಭುದೇವರಲ್ಲಿ ಇತ್ತು. ಆ ಅಲ್ಲಮ ಪ್ರಭುದೇವರು ಕೂಡ ಕೊನೆಗೆ ಬಂದು ಬಯಲೊಳಗೆ ಬಯಲಾಗಿದ್ದು ಎಲ್ಲೇ ಅಂದ್ರೆ ಅದು ಶ್ರೀಶೈಲದಲ್ಲಿ ಅನ್ನುವಂಥದ್ದನ್ನು ನಾವು ಮರಿಬಾರದು. ಶ್ರೀಶೈಲದಲ್ಲಿ ಅನ್ನುವಂಥದ್ದನ್ನು ಮರಿಬಾರದು. ಇಂತಹ ಹಲವಾರು ಕ್ರಾಂತಿಗಳಿಗೆ ವೇದಿಕೆಯಾಗಿರುವಂತಹ 12ನೇ ಶತಮಾನದ ಆ ಶರಣರ ಹಲವು ತೆರನಾಗಿರುವಂತಹ ವ್ಯವಸ್ಥೆಗಳಿಗೆ ಮೊಟ್ಟ ಮೊದಲು ನಕಾಶೆ ತಯಾರಾಗಿದ್ದು ಎಲ್ಲಿ ಅಂದ್ರೆ ಅದು ಶ್ರೀಶೈಲದಾಗ ಅನ್ನುವಂಥದ್ದನ್ನು ನಾವೆಲ್ಲ ನೆನಪಿಟ್ಕೊಳ್ಬೇಕು. ನೀವು ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಮೊದಲು ಪ್ಲ್ಯಾನ್ ರೆಡಿ ಮಾಡ್ತೇವೆ, ಹೌದು? ಸೀದಾ ಹೋಗಿ ತೆಗೆದು ತೋಡಿ ಕಟ್ಟಡ ಶುರು ಮಾಡಂಗಿಲ್ಲ. ಮೊದಲು ಹಾಳಿ ಒಳಗೆ ಬಿಲ್ಡಿಂಗ್ ತಯಾರಾಗ್ತದೆ. ಹಾಳಿಯೊಳಗೆ ಬಿಲ್ಡಿಂಗ್ ತಯಾರಾಗ್ತದೆ. ಅದರೊಳಗೆ ಏನೇನು ಚೇಂಜಸ್ ಆಗಬೇಕು ಎಲ್ಲ ಚೇಂಜಸ್ ಮಾಡ್ಕೋತೀರಿ. ಆಮೇಲೆ ಫೈನಲ್ ಡಿಸೈನ್ ಆಗ್ತದೆ. ಅದಾದಮೇಲೆ ಅಗ್ರಿಮೆಂಟು, ಆಮೇಲೆ ಕಟ್ಟಡ ಇವೆಲ್ಲ ನಡೀತಾವೆ. ಅಂದ್ರೆ ಮೊದಲು ಕಟ್ಟಡ ಎಲ್ಲಿ ತಯಾರಾಗುತ್ತೆ? ಎಲ್ಲಿ? ಹಾಳಿ ಮೇಲೆ ನಿಮ್ಮ ಕಟ್ಟಡ ತಯಾರಾಗುತ್ತೆ. ಹಾಳಿ ಮೇಲೆ ನಿಮ್ಮ ಕಟ್ಟಡ ತಯಾರಾಗುತ್ತೆ. ಹಾಗೆ 12ನೇ ಶತಮಾನದ ಅದು ಸಾಮಾಜಿಕ ಕ್ರಾಂತಿ ಆಗಿರ್ಬೋದು, ಧಾರ್ಮಿಕ ಕ್ರಾಂತಿ ಆಗಿರಬಹುದು, ಆಧ್ಯಾತ್ಮಿಕ ಕ್ರಾಂತಿ ಆಗಿರ್ಬೋದು, ಜಾತಿಯ ವಿರುದ್ಧ ಸಡ್ಡು ಹೊಡೆದು ನಿಂತಿರುವಂತಹ ಆ ಧೀರೋದಾತ್ತ ಉದಾಹರಣೆ ಆಗಿರ್ಬೋದು. ಇವೆಲ್ಲವುಗಳಿಗೆ ಮೊಟ್ಟ ಮೊದಲು ನಾಂದಿ ಹಾಡಿದವರು ಯಾರು ಅಂದರೆ ದೇವರ ದಾಸಿಮಾರ್ಯರು ಅನ್ನುವಂಥದ್ದನ್ನು ನಾವು ಮರಿಬಾರ್ದು. ದೇವರ ದಾಸಿಮಾರ್ಯರು ಅದು ಬಸವ ಪೂರ್ವಯುಗದ ವಚನಕಾರರು. 12ನೇ ಶತಮಾನದಲ್ಲಿ ವಚನದ ಕ್ರಾಂತಿ ಆದರೆ ಅದಕ್ಕೂ ಪೂರ್ವದಲ್ಲಿ 11ನೇ ಶತಮಾನದಲ್ಲಿ ವಚನಗಳನ್ನು ಬರೆದಿರುವಂತಹ ಮೂವರು ಬಸವ ಪೂರ್ವ ಯುಗದ ವಚನಕಾರರಲ್ಲಿ ದೇವರ ದಾಸಿಮಾರ್ಯರು ಕೂಡ ಒಬ್ಬರು ಅನ್ನುವಂಥದ್ದನ್ನು ನಾವು ನೆನಪಿನಲ್ಲಿ ಇರಿಸಿಕೊಳ್ಬೇಕು. ಆ ದೇವರ ದಾಸಿಮಾರ್ಯರು ತಮ್ಮ ಬಾಲ್ಯದಲ್ಲಿ ಅಧ್ಯಯನ ಮಾಡಲಿಕ್ಕೆ ಯಾವ ಗುರುಕುಲದಲ್ಲಿ ಇದ್ರು, ಯಾರ ಮಾರ್ಗದರ್ಶನವನ್ನು ಅವರು ಪಡ್ಕೊಂಡ್ರು, ಯಾರ ಅನುಗ್ರಹದಿಂದ ತಮ್ಮ ಜೀವನವನ್ನ ಅವರು ಕಟ್ಟಿಕೊಂಡ್ರು ಅಂದ್ರೆ ಅವರು ಬೇರೆ ಎಲ್ಲೂ ಇಲ್ಲ, ಶ್ರೀಶೈಲದ ಜಗದ್ಗುರು ಪಂಡಿತಾರಾಧ್ಯ ಪೀಠದ ಜಗದ್ಗುರುಗಳು ಸ್ಥಾಪಿಸಿರುವಂತಹ ಗುರುಕುಲದಲ್ಲಿಯೇ ಇದ್ದುಕೊಂಡು ಅಧ್ಯಯನ ಮಾಡಿದ್ರು ಅನ್ನುವಂಥದ್ದನ್ನು ಅವರು ಇತಿಹಾಸದಲ್ಲಿ ನಾವು ನೋಡಲಿಕ್ಕೆ ಸಾಧ್ಯ ಇದೆ. ಅಂದ್ರೆ ಪ್ಲ್ಯಾನ್ ಎಲ್ಲಿ ರೆಡಿ ಆಯ್ತು? ಶ್ರೀಶೈಲದಾಗ ರೆಡಿ ಆದದ್ದು. ಆಮೇಲೆ ಬಸವಣ್ಣವರು ಕಟ್ಟಡ ಕಟ್ಟಿದ್ರು, ಬಿಲ್ಡಿಂಗ್ ಆಯ್ತು, ಬಸವ ಕ್ರಾಂತಿ ಆಯ್ತು. ಆ ಕ್ರಾಂತಿಗೆ ನಾಂದಿ ಬರೆದದ್ದು ಎಲ್ಲಿ ಅಂದ್ರೆ ಅದು ಶ್ರೀಶೈಲದಲ್ಲಿ ಅನ್ನುವಂಥದ್ದನ್ನ ನಾವು ಯಾರೂ ಕೂಡ ಮರೀಲಿಕ್ಕಾಗಂಗಿಲ್ಲ. ಇಂತಹ ಹಲವು ಇತಿಹಾಸಗಳಿಗೆ ಶ್ರೀಶೈಲ ಸಾಕ್ಷಿಯಾಗಿದೆ.
ತ್ರೇತಾಯುಗದ ರಾಮ, ಸೀತೆ, ಲಕ್ಷ್ಮಣ ಈ ಕ್ಷೇತ್ರಕ್ಕೆ ಬಂದು ಹೋಗಿರುವಂಥ ಉದಾಹರಣೆಗಳದಾವ. ನೀವು ಗರ್ಭದ ಗುಡಿಯಲ್ಲಿ ಹಿಂಭಾಗದಲ್ಲಿ ನೋಡಿದರೆ ಸಹಸ್ರಲಿಂಗ ಅಂತಿದೆ. ಆ ಸಹಸ್ರಲಿಂಗ ಯಾರು ಸ್ಥಾಪನೆ ಮಾಡಿದ್ರು ಅಂದ್ರೆ ರಾಮ ಸೀತೆಯರು ಕೊಡ್ಕೊಂಡೇ ಸ್ಥಾಪನೆ ಮಾಡಿರುವಂಥ ಲಿಂಗ ಅದು. ಆಮೇಲೆ ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ ಅನ್ನುವಂತಹ ಪಂಚಭೂತಗಳ ಹೆಸರಿನಿಂದಲೂ ಕೂಡ ಹಿಂದೆ ಲಿಂಗ ಇದ್ದಾವೆ. ಆ ಲಿಂಗಗಳು ಯಾರು ಸ್ಥಾಪನೆ ಮಾಡಿದ್ದು ಅಂದ್ರೆ ದ್ವಾಪರ ಯುಗದಲ್ಲಿ ಆಗಿ ಹೋಗಿರುವಂತಹ ಪಂಚ ಪಾಂಡವರು ಆ ಲಿಂಗಗಳನ್ನು ಸ್ಥಾಪನೆ ಮಾಡಿದ್ರು ಅನ್ನುವಂಥ ಉಲ್ಲೇಖ ಇದೆ. ಅಂದರೆ ತ್ರೇತಾಯುಗದಿಂದ ಹಿಡ್ಕೊಂಡು ದ್ವಾಪರ ಯುಗ, ಕಲಿಯುಗ ಇಲ್ಲಿಯವರೆಗೂ ಕೂಡ ಈ ಕ್ಷೇತ್ರ ಧಾರ್ಮಿಕವಾಗಿ ಯಾರ್ಯಾರು ಮಹಾನ್ ಮಹಾನ್ ಸಾಧನೆಯನ್ನು ಮಾಡಿದ್ದಾರೋ ಅವರೆಲ್ಲರಿಗೂ ಒಂದಿಲ್ಲ ಒಂದು ರೀತಿಯಿಂದ ಪ್ರೇರಣೆಯನ್ನ, ಸಂಪರ್ಕವನ್ನ ಇರಿಸಿಕೊಳ್ಳೋದ್ರ ಮೂಲಕ ಇತಿಹಾಸವನ್ನು ಕಟ್ಟಿಕೊಟ್ಟಿರುವಂತಹ ಕ್ಷೇತ್ರ ಅದು ಶ್ರೀಶೈಲ ಅನ್ನುವಂತಹದ್ದನ್ನು ನಾವೆಲ್ಲ ನೆನಪಿನಲ್ಲಿ ಇರಿಸಿಕೊಳ್ಬೇಕು. ಇಲ್ಲಿಂದ ಪ್ರಾರಂಭವಾಗಿರುವಂತಹ ವಚನ ಕ್ರಾಂತಿಯ ಮೇರು ಪರ್ವತ ಅಲ್ಲಮ ಪ್ರಭುದೇವರ ವಚನಗಳನ್ನು ಕುರಿತು ಇವತ್ತಿನ ವೇದಿಕೆಯಲ್ಲಿ ಸ್ವಲ್ಪ ಚಿಂತನೆ ನಡೀತು. ನಮ್ಮ ಕರ್ವಂಟಾಳದ ಶ್ರೀಗಳವರು ತನುವ ತೋಂಟವ ಮಾಡಿ ಮನವ ಗುದ್ದಲಿಯ ಮಾಡಿ ಅನ್ನುವಂಥ ವಚನವನ್ನು, ಬಹಳ ದೊಡ್ಡ ವಚನ ಅದು. ಅದರ ಬಗ್ಗೆ ಎಷ್ಟು ವಿಶ್ಲೇಷಣೆ ಮಾಡಿದರೂ ಕೂಡ ಇನ್ನೂ ವಿಷಯ ಉಳಿದೇ ಉಳಿತದ ಅನ್ನುವ ಮಟ್ಟದಲ್ಲಿರುವಂತಹ ವಚನ. ಒಂದ ಒಂದು ಸಾಲು ಮ್ಯಾಲಿನ ಸಾಲು ತಿಳ್ಕೊಂಡ್ರೆ ಸಾಕು. ತನುವ ತೋಂಟವ ಮಾಡಿ. ತನು ಅಂದ್ರೆ ಶರೀರ, ತೋಂಟ ಅಂದ್ರೆ ಏನು? ನಿಮ್ಮ ಭಾಷೆಯೊಳಗೆ ಹೇಳಬೇಕು ಅಂದ್ರೆ ತೋಟ ಮಾಡ್ರಿ ಅಂತ. ಈ ದೇಹವನ್ನ, ಶರೀರವನ್ನ ತೋಟವನ್ನಾಗಿ ಮಾಡಿಕೊಳ್ಳ್ರಿ, ದೇಹವನ್ನ ತೋಟವನ್ನಾಗಿ ಮಾಡಿಕೊಳ್ಳ್ರಿ. ತೋಟ ಮಾಡಬೇಕು ಅಂದ್ರೆ ಏನ್ ಮಾಡಬೇಕು? ಮೊದಲ ಭೂಮಿ ಹದ ಮಾಡಬೇಕು. ಆ ಭೂಮಿಯೊಳಗ ಒಳ್ಳೊಳ್ಳೆ ಗಿಡಗಳನ್ನು ಹಚ್ಚಬೇಕು. ಆ ಗಿಡಕ್ಕೆ ನೀರು ಹಾಸಬೇಕು, ಗೊಬ್ಬರ ಹಾಕಬೇಕು. ಆಮೇಲೆ ಯಾರೂ ಅದಕ್ಕೆ ಕಾಟ ಕೊಡಬಾರ್ದು ಅಂಥೇಳಿ ಬೇಲಿನೂ ಹಾಕಬೇಕು. ಇಷ್ಟೆಲ್ಲ ಆದ್ಮೇಲೆ ತೋಟ ರೆಡಿ ಆಗತ್ತೆ. ಬರೀ ಹೊಲಕ್ಕೆ ತೋಟ ಅನ್ನಂಗಿಲ್ಲ.
ಯಾವ ಹೊಲದೊಳಗ ಹಣ್ಣಿನ ಗಿಡ ಇರ್ತಾವೋ, ಹೂವಿನ ಗಿಡ ಇರ್ತಾವೋ, ಬಂದ ಭಕ್ತರಿಗೆ ಕುಳಿತುಕೊಂಡು ಆಯಾಸವನ್ನು ತೀರಿಸಿಕೊಳ್ಳಿಕ್ಕೆ ನೆರಳು ಸಿಗ್ತದೋ, ಕುಡಿಲಿಕ್ಕೆ ನೀರು ಸಿಗ್ತದೋ, ಅಂತಹ ಹೊಲಕ್ಕೆ ತ್ವಾಟ ತ್ವಾಟ ಅಂತ ಕರಿತೀವಿ. ಹೌದು, ಬರೀ ಒಂದೇ ಹಣ್ಣಿನ ಗಿಡ ಹಚ್ಚಿದ್ರೆ ತ್ವಾಟ ಅನ್ನಂಗಿಲ್ಲ. ಅದಕ್ಕೆ ಎಲ್ಲ ಥರದ ಥರದ ಹಣ್ಣಿನ ಗಿಡಗಳನ್ನು ಹಚ್ಚಿದ್ರೆ ಮಾತ್ರ ಅದಕ್ಕೆ ನಾವು ತ್ವಾಟ ಅಂತ ಕರಿತೀವಿ. ತ್ವಾಟಕ್ಕೆ ಹೋದ್ರೆ ಹೊಳ್ಳಿ ಬರಬೇಕು ಅಂತ ಅನ್ಸಂಗೇ ಇಲ್ಲ. ಅನಿಸ್ತದೆ? ಈ ಬ್ಯಾಸಿಗೆ ಒಳಗಂತೂ ಅನ್ಸಂಗಿಲ್ಲ. ಯಾಕಂದ್ರೆ ಅಲ್ಲೇ ನೀರು ಸಿಗ್ತಾವ, ಅಲ್ಲೇ ಚಲೋ ಚಲೋ ಹಣ್ಣು ಸಿಗ್ತಾವ, ಸುಗಂಧ ಪರಿಮಳ ಸುವಾಸನೆಯನ್ನ ಬೀರುವಂತಹ ಪುಷ್ಪದ ಗಿಡಗಳು ಕೂಡ ಅಲ್ಲಿರೋದ್ರಿಂದ, ಆ ಸುಗಂಧವಾದ ಗಾಳಿ ಬೀಸ್ತಾ ಇರೋದ್ರಿಂದ ಅಲ್ಲಿಂದ ಬಿಟ್ಟು ಹೋಗ್ಬೇಕಂತ ಯಾಕೆ ಅನಿಸ್ತದೆ? ನೀರಿರೋದ್ರಿಂದ ತಂಪಿರ್ತದೆ, ಹೂಗಳಿರೋದ್ರಿಂದ ಸುಗಂಧ ಇರ್ತದೆ, ಆಮೇಲೆ ಗಿಡದ ನೆರಳು ಇರೋದ್ರಿಂದ ಆಹ್ಲಾದ ಇರ್ತದೆ, ತೃಪ್ತಿಯಾಗುವ ಹಣ್ಣುಗಳನ್ನು ಕೊಡೋದ್ರಿಂದ ಮನಸ್ಸಿಗೆ ದೇಹಕ್ಕೆ ಆನಂದನೂ ಕೂಡ ಉಂಟು ಮಾಡ್ತದೆ. ತನುವನ್ನು ತೋಟ ಮಾಡಬೇಕು ಅಂದ್ರೆ ಹಿಂಗ ತೋಟ ಯಾರು ಬಂದರೂ ಕೂಡ ಅವರೆಲ್ಲರ ಅಪೇಕ್ಷೆಗಳನ್ನು ಈಡೇರಿಸುತ್ತಾ ಎಲ್ಲರಿಗೆ ಖುಷಿಯನ್ನ, ನೆಮ್ಮದಿಯನ್ನ, ಸಂತೋಷವನ್ನು ಹೆಂಗೆ ಕೊಡ್ತದೋ ಹಂಗೆ ನಾವು ಕೂಡ ನಮ್ಮ ದೇಹದ ಮೂಲಕ ಇನ್ನೊಬ್ಬರಿಗೆ ಒಳ್ಳೆಯದನ್ನು ಮಾಡಬೇಕು, ಪರೋಪಕಾರವನ್ನು ಮಾಡಬೇಕು. ಅವಾಗ ಮಾತ್ರ ನಮ್ಮ ದೇಹ ತೋಟ ಆಗತ್ತೆ. ಒಬ್ಬ ಸುಭಾಷಿತಕಾರ ಹೇಳ್ತಾನೆ, ಪರಮಾತ್ಮ ಈ ದೇಹವನ್ನು ಯಾಕೆ ಕೊಟ್ಟಿದ್ದಾನೆ? ಎದ್ರ ಸಲುವಾಗಿ ಕೊಟ್ಟಾನೆ? ತಿನ್ನಬಾರದು ತಿಂದು, ಕುಡಿಬಾರದು ಕುಡಿದು, ನೋಡಬಾರದು ನೋಡಿ, ಮಾಡಬಾರದು ಮಾಡಿ ಹಾಳು ಮಾಡ್ಕೊಂತ ಕೊಟ್ಟಾನ. ಎದಕ್ಕೆ ಕೊಟ್ಟಾನ ದೇಹವನ್ನು? ಪರೋಪಕಾರಾಯ ಫಲಂತಿ ವೃಕ್ಷಾಃ, ಪರೋಪಕಾರಾಯ ವಹಂತಿ ನದ್ಯಃ, ಪರೋಪಕಾರಾಯ ದುಹಂತಿ ಗಾವಃ, ಪರೋಪಕಾರಾರ್ಥಂ ಇದಂ ಶರೀರಂ. ಪರೋಪಕಾರಾರ್ಥಂ ಇದಂ ಶರೀರಂ. ಶರೀರವನ್ನು ಪರಮಾತ್ಮ ಯಾಕೆ ಕೊಟ್ಟಾನೆ ಅಂದ್ರೆ, ಈ ಶರೀರದ ಮೂಲಕ ಪರೋಪಕಾರವನ್ನು ಮಾಡಿ, ಧರ್ಮವನ್ನು ಆಚರಿಸಿ, ಪುಣ್ಯವನ್ನು ಸಂಗ್ರಹಿಸಿ, ಕೊನೆ ಒಂದು ದಿವಸ ಪರಮಾತ್ಮನನ್ನು ಸೇರ್ಲಿಕ್ಕೆ ಇದನ್ನು ಸಾಧನ ಮಾಡ್ಕೊರಪ್ಪ ಅಂತ ಹೇಳಿ ಈ ಶರೀರವನ್ನು ಪರಮಾತ್ಮ ಕೊಟ್ಟಿದ್ದಾನೆ. ಪರೋಪಕಾರ ಮಾಡೋ ಸಲುವಾಗಿನೇ ಈ ಶರೀರ ಇರುವಂತ.
ಗಿಡಗಳ ಹಣ್ಣನ್ನು ಯಾಕೆ ಕೊಡ್ತಾವ? ಪರೋಪಕಾರಕ್ಕಾಗಿ. ನೀವು ತಿನ್ಲಿ ಅಂತ ಕೊಡ್ತಾವಲ್ಲ. ಯಾವುದೇ ಗಿಡ ತನ್ನ ಹಣ್ಣನ್ನು ತಾನ ತಿಂದದ್ದೈತೆ? ತನ್ನ ಹಣ್ಣು ತಾನ ಯಾವ ಗಿಡನೂ ತಿನ್ನಂಗಿಲ್ಲ. ನದಿಗಳು ಹರಿತಾವ ಯಾಕ? ನದಿ ಎಲ್ಲಿ ಹುಟ್ಟಿ ಅಲ್ಲೇ ಇರ್ಬೋದಿತ್ತಲ್ಲ. ಸಮುದ್ರ ಸೇರೋ ತನಕ ಎಷ್ಟು ಅಡ್ಡಗಟ್ಟಿ ನಿಲ್ಲಿಸಿದ್ರು, ಎಷ್ಟು ಡ್ಯಾಮ್ ಕಟ್ಟಿದ್ರು ಕೂಡ ಆ ಡ್ಯಾಮ್ಗಳು ಎಲ್ಲಿ ತನಕ ಅಂದ್ರೆ ಮಳೆಗಾಲ ಬರೋ ತನಕ. ಮಳೆಗಾಲ ಬಂತು ಅಂದ್ರೆ ಕಟ್ಟಿದ ಡ್ಯಾಮ್ ಇದು ಬಾಗ್ಲ ತೆಗಿಬೇಕಾಗ್ತದ. ತೆಗಿಲಿಲ್ಲ ಅಂದ್ರೆ ಡ್ಯಾಮ್ ಜಿಗಿದು ಹೊರಗೆ ಹೋಗ್ತದ, ಇಲ್ಲಾಂದ್ರೆ ಡ್ಯಾಮ್ ಒಡೆದು ಹೊರಗೆ ಹೋಗ್ತದ. ಕಾರಣ ಏನು ಅಂದ್ರೆ ನನ್ನ ಸಲುವಾಗಿ ಮುಂದಿನವ್ರು ಕಾಯಕತ್ತಾರ, ಅವರ ತೃಷೆಯನ್ನು ನಾನು ಹಿಂಗಿಸಬೇಕು ಅನ್ನೋದ್ರ ಸಲುವಾಗಿ ನದಿ ಹರಿತಾ ಇರ್ತದೆ. ಪರೋಪಕಾರಾಯ ವಹಂತಿ ನದ್ಯ, ಪರೋಪಕಾರಾಯ ದುಹಂತಿ ಗಾವ. ಹಸುಗಳು ಹಾಲು ಕೊಡ್ತಾವೆ ಯಾಕೆ? ಯಾವ್ದಾರ ಹಸು ತನ್ನ ಹಾಲು ತಾನೇ ಕುಡಿತದ? ಕೆಲವು ಅಪರೂಪಕ್ಕೆ ಇರ್ತಾವ ಅಂಥವು. ಅವು ಬಹಳ ಅಪರೂಪಕ್ಕೆ ಎಲ್ಲೋ ಒಂದು ಇರ್ತಾವ, ಎಲ್ಲೋ ಒಂದು ಅಂಥವು ಇರ್ತಾವ. ಆದ್ರೆ ಬಹುತೇಕ 100ಕ್ಕೆ 99% ಆಕಳುಗಳು ಯಾವ ಆಕಳನ್ನು ತನ್ನ ಹಾಲನ್ನು ತಾನು ಕುಡಿಯಂಗಿಲ್ಲ. ಮತ್ತು ಕರುವಿಗೆ ಬೇಕಾದದ್ದು ಸ್ವಲ್ಪ ಹಾಲು, ಇರುವ ಹಾಲೆಲ್ಲ ಕರುವಿಗೆ ಬಿಟ್ಟರೆ ಕರುನು ಪಚನ ಮಾಡ್ಕೊಳ್ಳಿಕ್ಕೆ ಆಗಂಗಿಲ್ಲ. ಆದರೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಹಾಲನ್ನು ಹಸುಗಳು ಕರಿತಾವ. ಕಾರಣ ಏನು ಅಂದ್ರೆ, ನನ್ನ ಕಟ್ಟಿ ಮೇವು ಹಾಕಿ ಬೆಳೆಸಿರುವಂಥ ನನ್ನ ಮಾಲಕನೂ ಕೂಡ ನನ್ನ ಹಾಲು ಕುಡಿದು ಖುಷಿ ಪಡಲಿ ಅಂತ ಪರೋಪಕಾರಕ್ಕಾಗಿ ಹಸುಗಳು ಹಾಲನ್ನು ಕೊಡುತ್ತೆ. ಗಿಡದ ಹಣ್ಣು ತಿಂದು, ಹಸುವಿನ ಹಾಲು ಕುಡಿದು, ಹರಿಯುವ ನದಿಯ ನೀರನ್ನು ಕುಡಿದು ಬೆಳೆದಿರುವಂಥ ಈ ದೇಹ ಇರೋದು ಎದರ ಸಲುವಾಗಿ? ಎದರ ಸಲುವಾಗಿ? ಇದು ಕೂಡ ಪರೋಪಕಾರಕ್ಕಾಗಿಯೇ ಇರೋದು. ಪರೋಪಕಾರಾರ್ಥಂ ಇದಂ ಶರೀರಂ. ಹೆಂಗ ಒಂದು ತೋಟ ಎಲ್ಲರಿಗೂ ಉಪಕಾರವನ್ನೇ ಮಾಡ್ತಾ ಇರ್ತದನೋ ಹಂಗ ನಿಮ್ಮ ದೇಹವನ್ನು ಕೂಡ ಇನ್ನೊಬ್ಬರ ಉಪಕಾರಕ್ಕಾಗಿ ನೀವು ಎಂದು ಉಪಯೋಗ ಮಾಡಲಿಕ್ಕೆ ಚಾಲೂ ಮಾಡ್ತೀರೋ ಅಂದೇ ಈ ದೇಹನೂ ಕೂಡ ತೋಟ ಆಗಲಿಕ್ಕೆ ಶುರುವಾಯಿತು ಅಂತ ತಿಳ್ಕೊಳ್ಬೇಕು. ತನುವನ್ನು ತೋಟ ಮಾಡ್ಕೊಳ್ಳೋದು ಅಂದ್ರೆ ಇನ್ನೊಬ್ಬರಿಗೆ ಉಪಕಾರ ಮಾಡಲಿಕ್ಕೆ, ಇನ್ನೊಬ್ಬರಿಗೆ ಒಳ್ಳೆಯದನ್ನು ಮಾಡಲಿಕ್ಕೆ ಈ ದೇಹದ ಮೂಲಕ ನಾವು ಸನ್ನದ್ಧರಾಗಬೇಕು.
ಕಾಳಿದಾಸ ಬರೆದದ್ದುಂಟು, ಶರೀರ ಮಾಧ್ಯಂ ಖಲು ಧರ್ಮ ಸಾಧನಂ. ಧರ್ಮವನ್ನ, ಪುಣ್ಯವನ್ನ, ದೈವ ಸಾಕ್ಷಾತ್ಕಾರವನ್ನ ಮಾಡಿಕೊಳ್ಳಲಿಕ್ಕೆ ಸಾಧನವಾದದ್ದು ಯಾವುದು ಅಂದ್ರೆ ಈ ಶರೀರ. ಈ ಶರೀರ ಇರಲಿಲ್ಲ ಅಂದ್ರೆ ಏನೂ ಮಾಡ್ಲಿಕ್ಕೆ ಆಗಂಗಿಲ್ಲ. ಈ ಶರೀರ ಸದೃಢ ಇರಲಿಲ್ಲ ಅಂದ್ರೆ ಏನೂ ಮಾಡ್ಲಿಕ್ಕೆ ಆಗಂಗಿಲ್ಲ. 600-600, 500-500, 700-700 ಕಿಲೋಮೀಟರ್ ದೂರ ನಡ್ಕೋತ ಬಂದಿರಿ ಅಂದ್ರೆ ಚಲೋ ಶರೀರ ಕೊಟ್ಟ ದೇವ್ರ ಅಂತ ನಡ್ಕೋತ ಬಂದಿರಿ, ಹೌದಿಲ್ಲ? ಅಕಸ್ಮಾತ್ ನಿಮ್ ಶರೀರ ಚಲೋ ಇರಲಿಲ್ಲ, ಕಾಲಿಗೆ ಏನಾಗಿತ್ತು, ಕೈಗೆ ಏನಾಗಿತ್ತು, ಕಣ್ಣಿಗೆ ಏನಾಗಿತ್ತು ಅಂದ್ರೆ ಏನೂ ಮಾಡ್ಲಿಕ್ಕೆ ಆಗಂಗಿಲ್ಲ. ಇಷ್ಟು ಸದೃಢವಾದ ಶರೀರವನ್ನು ಪರಮಾತ್ಮ ಕೊಟ್ಟದ್ದು ಯಾಕೆ ಅಂದ್ರೆ ಇದನ್ನು ಪರೋಪಕಾರಕ್ಕಾಗಿ ಬಳಸಪ್ಪ ಅನ್ನೋದಕ್ಕಾಗೇ ಈ ಶರೀರವನ್ನು ಕೊಟ್ಟಿರುವಂತಹದ್ದು. ಮೈಥಿಲಿ ಶರಣಗುಪ್ತರು ಒಂದ್ ಕಡೆಗೆ ಬರ್ಕೊಂಡು ಬಂದಾರೆ, ವಹಿ ಮನುಷ್ಯ ಹೈ ಕಿ ಜೋ ಮನುಷ್ಯ ಕೆ ಲಿಯೇ ಜಿಯೆ ಔರ್ ಮನುಷ್ಯ ಕೆ ಲಿಯೇ ಹಿ ಮರೆ ಅನ್ನುವಂಥ ಮಾತನ್ನು ಬರ್ಕೊಂಡು ಬಂದ. ನಿಜವಾದ ಮನುಷ್ಯ ಯಾರು ಅಂತ ಕೇಳಿದ್ರೆ, ಯಾವ ಮನುಷ್ಯ ಕೇವಲ ತನಗಾಗಿ ಮಾತ್ರ ಬದುಕದೆ ಇನ್ನೊಬ್ಬರಿಗಾಗಿಯೇ ಬದುಕುತ್ತಾನೆಯೋ, ಪ್ರಸಂಗ ಬಂದರೆ ಇನ್ನೊಬ್ಬರಿಗಾಗಿಯೇ ಸಾವನ್ನು ಕೂಡ ಸ್ವೀಕಾರ ಮಾಡುತ್ತಾನೆಯೋ ಅವನೇ ನಿಜವಾದ ಮನುಷ್ಯ ಅನ್ನುವಂಥ ಮಾತನ್ನು ಬರ್ಕೊಂಡು. ಆ ಹಿನ್ನೆಲೆಯಲ್ಲಿ ನಮ್ಮ ದೇಹವನ್ನು ನಾವು ಪರೋಪಕಾರಕ್ಕಾಗಿ ಬಳಸಬೇಕು. ಯಾವ ಮನುಷ್ಯ ಯಾವಾಗಲೂ ಇನ್ನೊಬ್ಬರಿಗೆ ಒಳ್ಳೆಯದನ್ನು ಬಯಸ್ತಾನೋ, ಈ ಮಾತು ನೆನಪಿಟ್ಟುಕೊಂಡು ಬಹಳ ಅಮೂಲ್ಯವಾಗಿರುವಂಥ ಮಾತು. ಯಾವ ಮನುಷ್ಯ ಯಾವಾಗಲೂ ಇನ್ನೊಬ್ಬರಿಗೆ ಒಳ್ಳೆಯದನ್ನು ಬಯಸ್ತಾನೋ, ಅವನು ಯಾರಿಗೆ ಒಳ್ಳೆಯದನ್ನು ಬಯಸ್ತಾನೋ ಅವರಿಗೆ ಒಳ್ಳೆಯದಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಇವರಿಗೆ ಮಾತ್ರ ಖಂಡಿತವಾಗಲೂ ಒಳ್ಳೆಯದಾಗ್ತದೆ. ಇವರಿಗೆ ಮಾತ್ರ ಖಂಡಿತವಾಗಲೂ ಒಳ್ಳೆಯದಾಗ್ತದೆ. ಯಾಕೆ ಅಂದ್ರೆ ಒಳ್ಳೆಯದನ್ನು ಮಾಡಬೇಕು ಅನ್ನುವಂತಹ ಭಾವದ ಬೀಜ ಇವನು ಮನುಷ್ಯನೊಳಗೆ ಬಿದ್ದಿರ್ತದೆ. ಅದಕ್ಕಾಗಿ ಈ ದೇಹವನ್ನ ತುಳಿಸ್ತಿರ್ತಾನೆ. ಆ ಕಾರಣಕ್ಕಾಗಿ ಇವರಿಗೆ ಖಂಡಿತವಾಗಲೂ ಒಳ್ಳೆಯದಾಗ್ತದೆ. ಇನ್ನು ಇದಕ್ಕೆ ವಿಪರೀತವಾಗಿ ನೀವೇನಾದರೂ ಯಾರನ್ನೋ ಒಬ್ಬರನ್ನು ಮನಸ್ಸಿನೊಳಗೆ ಇಟ್ಕೊಂಡು, ಇವ ನಮಗೆ ಭಾಳ ಕಾಡ್ಯಾನ, ಇವ ಹೋದ ವರ್ಷ ಹಂಗೆ ಮಾಡ್ಯಾನ, ಹಚ್ಚಿ ವರ್ಷ ಹಿಂಗೆ ಮಾಡ್ಯಾನ, ನಮ್ಮ ಮನೆಯವ್ರಿಗೆಲ್ಲ ಇಷ್ಟು ತ್ರಾಸ ಕೊಟ್ಟಾನ, ಇವನಿಗೆ ದೇವರು ಎಂದೂ ಒಳ್ಳೇದು ಮಾಡಬಾರ್ದು ಅಂತ ಹೇಳಿ ಯಾರನ್ನೋ ಒಬ್ಬರನ್ನ XYZ ಯಾರೇ ಆಗಿರ್ಬೋದು, ಅವರು ನೀವು ಮನುಷ್ಯನೊಳಗೆ ಇಟ್ಕೊಂಡು ಇವನಿಗೆ ಕೆಟ್ಟ ಆಗ್ಬೇಕು, ಇವನಿಗೆ ಕೆಟ್ಟ ಆಗ್ಬೇಕು, ಇವನಿಗೆ ಕೆಟ್ಟ ಆಗ್ಬೇಕು ಅಂತ ನೀವು ಯಾವಾಗಲೂ ಬಯಸ್ತಾ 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 ಹೋದ್ರಿ ಅಂದ್ರೆ, ಯಾರಿಗೆ ನೀವು ಕೆಟ್ಟದ್ದನ್ನು ಬಯಸ್ತೀರೋ ಅವರಿಗೆ ಕೆಟ್ಟದ್ದಾಗುತ್ತೋ ಇಲ್ಲೋ ಗೊತ್ತಿಲ್ಲ, ನಿಮಗೆ ಮಾತ್ರ ಪಕ್ಕ ಕೆಟ್ಟದ್ದಾಗತ್ತೆ. ಯಾಕೆ ಅಂದ್ರೆ ಕೆಟ್ಟದ್ದಾಗಬೇಕು ಅನ್ನುವಂಥ ಭಾವನೆ ನಮ್ಮ ಮನುಷ್ಯನೊಳಗೆ ಬೇರೂರಿರೋದ್ರಿಂದ ಎಲ್ಲಿ ಬೀಜ ತೂರ್ತೀವೋ ಅಲ್ಲೇ ಮರ ಆಗ್ತದೆ, ಅಲ್ಲೇ ಫಲ ಕೊಡ್ತದೆ. ಹೌದು, ನಿಮ್ಮ ಹೊಲದಾಗ ಬೀಜ ಬಿತ್ತಿದ್ರೆ ಇನ್ನೊಬ್ಬ ಹೊಲದಾಗ ಹಣ್ಣು ಕೊಡೋದೇನು? ಇಲ್ಲ. ಎಲ್ಲಿ ನೀವು ಬೀಜ ಊರ್ತೀರಿ ಅಲ್ಲೇ ಹಣ್ಣು ಕೊಡ್ತದೆ, ಅಲ್ಲೇ ಹಣ್ಣು ಕೊಡ್ತದೆ. ಮತ್ತು ಯಾವ ಬೀಜ ನೀವು ಊರ್ತೀರೋ ಅದೇ ಹಣ್ಣು ಕೊಡ್ತದೆ. ಇದು ನೆನ್ಪಿಟ್ಕೋಬೇಕು. ನೀವು ಬೇವಿನ ಬೀಜ ಬಿತ್ತಿದ್ರೆ ಅಂದ್ರೆ ಬೇವಿನ ಹಣ್ಣು ಸಿಗೋದು, ಮಾವಿನ ಬೀಜ ಬಿತ್ತಿದ್ರೆ ಮಾವಿನ ಹಣ್ಣು ಸಿಗೋದು. ಆದ್ರೆ ಬಹಳ ಮಂದಿ ನಾವು ಏನು ಮಾಡ್ತೀವಿ ಗೊತ್ತೇನ್ರಿ? ಬೀಜ ಬೇವಿನ ಬಿತ್ತೀವಿ, ಹಣ್ಣು ಮಾವಿನ ಬೇಕಂತ ಬಯಸ್ತೀವಿ. ಮಾವಿನ ಹಣ್ಣು ಬೇಕು ಅಂತ ಬಯಸ್ತೀವಿ, ಬೀಜ ಮಾತ್ರ ಬೇವಿನ ಬಿತ್ತೀವಿ. ಇನ್ನೊಬ್ಬರಿಗೆ ಕೆಟ್ಟದ್ದಾಗಬೇಕು ಅಂತ ಬಯಸಿದ್ರೆ ಅಂದ್ರೆ ಅದು ಬೇವಿನ ಬೀಜ, ನಿಮಗೆ ಬೇವಿನ ಹಣ್ಣು ಸಿಗೋಲ್ಲ. ನಮಗೆ ಮಾವಿನ ಹಣ್ಣು ಬೇಕು ಅಂದ್ರೆ ಬಯಸಿದ್ರು ಸಿಗಂಗಿಲ್ಲ, ಬೀಜ ಮಾವಿನ ಹಣ್ಣಿಂದ ಬಿತ್ತಿಸ್ಬೇಕು. ಇನ್ನೊಬ್ಬರಿಗೆ ಒಳ್ಳೇದಾಗಲಿ, ಇನ್ನೊಬ್ಬರಿಗೆ ಒಳ್ಳೇದಾಗಲಿ ಅಂತ ತಿಳ್ಕೊಂಡು ಏನು ಬಯಸ್ತೀರಲ್ಲ, ಅದು ಮಾವಿನ ಬೀಜ. ಅದನ್ನು ನೀವು ಬಿತ್ತಿದ್ರೆ ಅಂದ್ರೆ ಎಂದೂ ನಿಮ್ಮ ಜೀವನದೊಳಗೆ ಬೇವಿನ ಬೀಜ ಬರಂಗಿಲ್ಲ, ಮಾವಿನ ಹಣ್ಣೇ ಸಿಗ್ತದೆ. ಸುಖನೇ ನಿಮಗೆ ಪ್ರಾಪ್ತಿ ಆಗ್ತದೆ, ಒಳ್ಳೆಯದೇ ನಿಮಗೆ ಉಂಟಾಗ್ತದೆ. ಆ ಕಾರಣಕ್ಕಾಗಿ ತನುವನ್ನು ತಾಟ ಮಾಡ್ಕೊಳ್ಳೋದು ಅಂದ್ರೆ ದೇಹವನ್ನು ಇನ್ನೊಬ್ಬರ ಸಲುವಾಗಿ ಬಳಸೋದು, ಉಪಕಾರಕ್ಕಾಗಿ ವಿನಿಯೋಗ ಮಾಡೋದು. ಶರಣರು, ಸಂತರು, ಶಿವಯೋಗಿಗಳು, ಮಹಾತ್ಮರು ಮಾಡಿದ್ದೆಲ್ಲ ಇದನ್ನೇ. ಅದನ್ನು ಮಾಡಿದ್ರು ಅನ್ನೋ ಕಾರಣಕ್ಕೇ ಅವರು ಮಹಾತ್ಮರಾದರು, ದೊಡ್ಡವರಾದರು, ಪುಣ್ಯ ಪುರುಷರಾದರು, ಸತ್ಪುರುಷರಾದರು. ನಾವು ಮಾಡಿದ್ರೆ ನಾವು ಆಗ್ತೇವೆ ಹಂಗೆ. ಯಾರು ಅದನ್ನು ಮಾಡ್ತಾರೋ ಅವ್ರು ದೊಡ್ಡವರಾಗ್ತಾರೆ. ಇದು ಒಂದು ವಚನ. ಆಮೇಲೆ ನಮ್ಮ ವಿವೇಕ ದೇವರು ಒಂದು ವಚನ ಹೇಳಿದರು, ಬೆಣ್ಣೆ ಕಂದಲ ಕರಗಲಿಟ್ಟರೆ ಕಂದಲ ಕರಗಿತ್ತು ಬೆಣ್ಣೆ ಉಳಿದಿತ್ತು ಅಂತ. ಇದನ್ನು ಮೊದಲ, ಇದು ಬೆಳಗಿನ ವಚನ, ಸ್ವಲ್ಪ ಸ್ಥೂಲವಾಗಿ ತಿಳ್ಕೊಳ್ರಿ ಮೊದಲನೇ ಇದನ್ನು. ಒಬ್ಬ ಹೆಣ್ಮಗಳು ಮೊಸರು ಕಡಿದು ಮಜ್ಜಿಗೆ ಮಾಡಿ, ಆ ಮಜ್ಜಿಗೆ ಒಳಗೆ ಬೆಣ್ಣೆನೂ ಬರ್ತದಲ್ಲ, ಆ ಬೆಣ್ಣೆಯನ್ನು ತುಪ್ಪ ಮಾಡ್ಬೇಕಂದ್ರೆ ಏನು ಮಾಡ್ಬೇಕು? ಒಗ್ಗರಣೆಗೆ ಹಾಕಿ ಒಲೆ ಮೇಲೆ ಇಡ್ಬೇಕು. ಹಂಗ ಬೆಣ್ಣೆ ತುಪ್ಪ ಮಾಡ್ಬೇಕಂತ ಒಗ್ಗರಣೆಗೆ ಹಾಕಿ ಒಲೆ ಮೇಲೆ ಇಟ್ಟಿದ್ದೆವು. ಒಲೆ ಮೇಲೆ ಪಾತ್ರೆ ಇಟ್ಟರೆ ಏನಾಗ್ತದೆ ರೀ? ಬೆಣ್ಣೆ ಕರಗ್ತದ, ಪಾತ್ರೆ ಹಂಗೆ ಇರ್ತದೆ. ಪಾತ್ರೆ ಕರ.